ಐದು ಗ್ಯಾರಂಟಿಗಳ ಅನುಷ್ಠಾನವನ್ನು ನೋಡಿ ಭಾಳ ಸಂತೋಷದಿದ್ದಾರೆ. ಅವರೆಲ್ಲರೂ ಸಹ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ.
ಸರ್, ಮೋದಿ ಅನ್ನೋ ಶಕ್ತಿ ನಮ್ಮ ಹಿಂದೆ, ಅದರಿಂದ ನಾವು ಗೆಲ್ತೀವಿ ಅಂತ ಹೇಳ್ತಿದ್ದಾರೆ
ಅದು ಶಕ್ತಿ, ಅದು ಶಕ್ತಿನೇ ಅಲ್ಲ ನಮಗೆ, ಅದು ನಿಶಕ್ತಿ ಆಗಿದೆ, ಅದು ಮುಗೀತದು.
ಮೋದಿ ಶಕ್ತಿ ನಿಶಕ್ತಿ ಆಗಿದೆ.
ಸರ್. ಎಲ್ಲ ಕಡೆ ಹೋಗ್ತಿದ್ದೀರಾ, ಮತಯಾಚನೆ ಮಾಡ್ತಿದ್ದೀರಾ, ಹೇಗಿದೆ ಸರ್ ರೆಸ್ಪಾನ್ಸ್?
ನಡೀತಾ ಇದೆ ಚ ನಡೀತಾ ಇದೆ ಚುನಾವಣೆ, ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ.
ಏ ನೋಗ್ಬೇಡ್ರಪ್ಪ. ಈ ಐದು ಗ್ಯಾರಂಟಿಗಳು ಈ ಬಾರಿ ಕೈ ಹಿಡಿದಿದೆ ಸರ್ ತಮಗೆ?
ಕೈ ಅದರದ್ದೇ ಬೆಂಬಲ ನಮಗೆ ಜಾಸ್ತಿ. ಅದನ್ನೇ ಜನ ಇವತ್ತು ಭಾಳ ಆಸೆಗಣ್ಣಿನಿಂದ ನೋಡ್ತಾ ಇದ್ದಾರೆ.
ಸರ್, ಕಾರಜೋಳ ಅವರು ನಾನು ನೀರಾವರಿ ಸಚಿವನಾಗಿದ್ದಾಗ ಇಲ್ಲೊಂದು ವರ್ಷ ಎಲ್ಲ ಅನುದಾನ ಮಾಡಿ ನೀರಾವರಿಗೆಲ್ಲ ಪ್ರಯತ್ನ ಮಾಡಿದ್ದೀನಿ, ಅದರಿಂದ ಈ ಬಾರಿ ಜನತೆ ನಮಗೆ ಕೈ ಹಿಡಿತಾರೆ ಕೇಳ್ತಾರೆ
ನೀರಾವರಿ ಕೆಲಸ ಮಾಡಿರೋದ್ರ ಬಗ್ಗೆ ನಮ್ಮ ಎದುರಿಗೆ ಬಂದು ಖಾತೆ ಬಿಚ್ಚಲಿ ಉತ್ತರ ನಾನು ಕೇಳ ನಾನು ಕೇಳೋ ಪ್ರಶ್ನೆಗೆ ಅವ್ರು ಉತ್ತರ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ರಿ. ಐದು ವರ್ಷ ನೀರಾವರಿ ಸಚಿವರಾಗಿದ್ರಲ್ಲ, ಒಮ್ಮೆಲೂ ಭದ್ರಾ ಮೇಲ್ದಂಡೆ ಕೆಲಸದ ಬಗ್ಗೆ ಚರ್ಚೆ ಮಾಡಿಲ್ಲ. ಭದ್ರಾ ಮೇಲ್ದಂಡೆಗೆ ಬಂದಿಲ್ಲ, ಭದ್ರಾ ಮೇಲ್ದಂಡೆಗೆ ಹಣನೂ ಕೊಟ್ಟಿಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡಿಲ್ಲ. ಉಳ್ಕೊಂಡಿರೋ ಒಂದು ಕಿಲೋಮೀಟ್ರ್ ಉಳ್ಕೊಂಡಿರೋ ಒಂದು ಕಿಲೋಮೀಟ್ರ್ ಕೆಲಸನೂ ಮಾಡಿಸಿಲ್ಲ.
ಸರ್. ಈ ಈ ಬಾರಿ ಆಯ್ಕೆ ಆದರೆ ಭದ್ರಾ ಮೇಲ್ದಂಡೆ ಎಲ್ಲ ಸತಿ ನೀರು ತರ್ತೀವಿ ಅಂತ ಹೇಳಿದ್ದಾರೆ ಸರ್. ಈಗ ಅಕ್ಟೋಬರ್ ಎರಡು
ಅಕ್ಟೋಬರ್ ಎರಡಕ್ಕೆ ನಾವು ಬಿಡಿಸ್ತೀವಿ ನೀರು.
ಹೊಸದುರ್ಗ ತಾಲೂಕಿಗೆ ಹರಿಯುತ್ತೆ.
ಅವರೇ ನೀರು ಬಿಡಿಸಲ್ಲ, ಅಕ್ಟೋಬರ್ ಎರಡಕ್ಕೆ ನಾವು ನೀರು ಬಿಡ್ತೀವಿ.
ಎಲ್ಲ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಏನಿಲ್ಲ, ಮತದಾರರೆಲ್ಲ ಖುಷಿಯಲ್ಲಿದ್ದಾರೆ. ಐದು ಗ್ಯಾರಂಟಿಗಳ ಅನುಷ್ಠಾನವನ್ನು ನೋಡಿ ಭಾಳ ಸಂತೋಷದಿದ್ದಾರೆ. ಅವರೆಲ್ಲರೂ ಸಹ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ.
ಸರ್, ಮೋದಿ ಅನ್ನೋ ಶಕ್ತಿ ನಮ್ಮ ಹಿಂದೆ, ಅದರಿಂದ ನಾವು ಗೆಲ್ತೀವಿ ಅಂತ ಹೇಳ್ತಿದ್ದಾರೆ.
ಅದು ಶಕ್ತಿ, ಅದು ಶಕ್ತಿನೇ ಅಲ್ಲ ನಮಗೆ, ಅದು ನಿಶಕ್ತಿ ಆಗಿದೆ, ಅದು ಮುಗೀತದು.
ಮೋದಿ ಶಕ್ತಿ ನಿಶಕ್ತಿ ಆಗಿದೆ.
ಎಷ್ಟು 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 ದಿವಸ ಸುಳ್ಳು ಹೇಳೋಕ್ಕಾಗತ್ತೆ?
ಓಕೆ, ಒಟ್ಟಾರೆಯಾಗಿ ಎಷ್ಟು ಸೀಟ್ ತಗೋಬೋದು ಸರ್ ನಮ್ಮ ನಮ್ಮ ರಾಜ್ಯದಲ್ಲಿ?
ಅದೆಲ್ಲ ನಾನು ಅಷ್ಟೊಂದು ದೊಡ್ಡವನಲ್ಲ, ನನ್ನ ಕ್ಷೇತ್ರದ ಮಾತ್ರ ಮಾತಾಡ್ತೀನಿ.
ಸ್ವಾಮಿ, ಜನಾಭಿಪ್ರಾಯದಂತೆ ಇಪ್ಪತ್ತು ಸೀಟಿನ ಮೇಲೆ ಗೆಲ್ತೀವಿ.
ಎಲ್ಲ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಸಿದ್ದರಾಮಯ್ಯನವರು ಸಂಪೂರ್ಣ ಐದು ವರ್ಷದ ನೀರಾವರಿ ಭದ್ರ ಪೂರ್ತಿ ಹರಿಸ್ತೀವಿ ಅಂತ ಹೇಳಿದ್ದಾರೆ.
ಎಲ್ಲ ಮತದಾರರಿಗೂ ತಾವೇನು ಹೇಳಕ್ ಬಯಸ್ತೀರಾ ಸರ್?
ಏನಿಲ್ಲ, ನಾವು ನಿಮ್ಮ ಸೇವೆ ಮಾಡ್ತೀವಿ, ನಿಷ್ಠೆ ಪ್ರಾಮಾಣಿಕತೆಯಿಂದ ನಿಮ್ಮ ಸೇವೆ ಮಾಡ್ತೀವಿ, ನಮ್ಮನ್ನು ಗೆಲ್ಲಿಸ್ಕೊಡಿ ಅಂತ ಅಷ್ಟೇ ಕೇಳ್ತೀವಿ.
ಪ್ರಾಮಾಣಿಕ ಕ್ಯಾಂಡಿಡೇಟು.